ಭಗವತಿ ಶರಣ ಸ್ವಾಮಿಯೇ ಅಯ್ಯಪ್ಪ
ಎಲ್ಲರಿಗೂ ನಮಸ್ಕಾರ. ನನ್ನ ಇವತ್ತಿನ ಒಂದು ವಿಡಿಯೋ ನಾನು ಈಗ ಸ್ಟಾರ್ಟ್ ಮಾಡಿದ್ದೀನಿ. ಸೊ ತಮ್ಮನೇಲಿ ನೋಡಿ ನಿಮಗೆ ಈಗಾಗಲೇ ಗೊತ್ತಾಗಿರ್ಬೋದು. ಎಸ್ ಹೌದು, ಹಸ್ಬೆಂಡ್ ಮಾಲೆ ಹಾಕಿಸ್ಕೊಂಡಿದ್ದಾರೆ. ಸೊ ಆ ಒಂದು ರಿಚುವಲ್ಸ್ನೆಲ್ಲ ಹೇಗೆಲ್ಲ ಸೆಲೆಬ್ರೇಟ್ ಆಯಿತು, ಹೇಗೆಲ್ಲ ಈ ವಿಲೇಜ್ ಸ್ಟೈಲಲ್ಲಿ ಹೇಗೆ ವಿಲೇಜ್ಗಳಲ್ಲಿ ಮಾಲೆ ಹಾಕಿಸ್ಕೊಳ್ಳೋ ಒಂದು ಪ್ರೊಸೀಜರ್ ಇರ್ಬೋದು, ಅದೆಲ್ಲ ಹೇಗೆ ಹೇಗೆ ಹೋಗುತ್ತೆ ಅನ್ನೋದನ್ನ ತೋರಿಸ್ತೀನಿ. ಯಾಕೆ ಈ ಒಂದು ವಿಡಿಯೋನ ಪರ್ಟಿಕ್ಯುಲರಾಗಿ ನಾನು ನಿಮ್ಮ ಮುಂದೆ ತೋರಿಸ್ತಾ ಇದ್ದೀನಿ ಅಂತ ಅಂದರೆ, ಸೊ ಈಗ ಬ್ಯಾಂಗ್ಳೂರ್ನಲ್ಲಾಗಿರ್ಬೋದು ಅಥವಾ ಬೇರೆ ಸೈಡಲ್ಲಾಗಿರ್ಬೋದು, ಯಾವುದಾದ್ರು ಒಂದು ದೇವಸ್ಥಾನಕ್ಕೆ ಹೋಗ್ತಾರೆ, 1,500 ಇಲ್ಲ 2,000 ಪೇ ಮಾಡ್ತಾರೆ ಮಾಲೆ ಹಾಕಿಸ್ಕೊಳ್ಳೋದಕ್ಕೆ. ಅವರೇ ಎಲ್ಲ ಐಟಮ್ಸ್ ಎಲ್ಲ ತಂದಿರ್ತಾರೆ. ಸೊ ಎಲ್ಲ ಪೇ ಮಾಡಿ ಎಲ್ಲ ಮಾಡ್ಕೊತಾರೆ. ಬಟ್ ಇಲ್ಲಿ ವಿಲೇಜ್ ಸೈಡಲ್ಲೆಲ್ಲ ಇನ್ನೂ ಈ ಒಂದು ಸಂಸ್ಕೃತಿ ಇದೆ ಅನ್ನೋದಕ್ಕೆ ಇದೇ ಸಾಕ್ಷಿ. ಸೊ ಎಸ್ ಹೌದು, ಫಸ್ಟ್ ಡೇ ಮಾಲೆ ಹಾಕಿಸ್ಕೊಂಡ್ರು. ಸೊ ಮಾಲೆ ಎಲ್ಲ ಹಾಕಿಸ್ಕೊಂಡಾದ್ಮೇಲೆ ಸೊ ಅಲ್ಲೇ ಅವರೇ ಒಂದು ಟೆಂಪಲ್ ಥರ ಮಾಡಿಕೊಂಡು ಅವರಲ್ಲೇ ಇರ್ತಾರೆ. ಸೊ ಅದಾದಮೇಲೆ ಇದು ಸೆಕೆಂಡ್ ಡೇ ಮನೆ ಬಿಡಿಸುವಂತಹ ಒಂದು ಪ್ರೊಸೀಜರ್ ಅಂತಲೇ ಹೇಳ್ಬೋದು. ಕೆಲವು ಮಧ್ಯ ಮಧ್ಯ ನಾನು ಇಂಗ್ಲೀಷ್ ವರ್ಡ್ಸ್ನ ಕೂಡ ಯೂಸ್ ಮಾಡ್ತಾ ಇರ್ತೀನಿ. ಪರ್ಟಿಕ್ಯುಲರಾಗಿ ನನಗೆ ಆ ಒಂದು ಏನು ಮಾಡ್ತಾ ಇದ್ದಾರೆ ಅನ್ನೋದು ಇಂಗ್ಲೀಷಲ್ಲಾದರೆ ನನಗೆ ಗೊತ್ತಾಗುತ್ತೆ ಆಡು ಭಾಷೆಯಲ್ಲಿ. ಸೊ ಇನ್ನು ಕೆಲವು ಸರಿ ಪರ್ಟಿಕ್ಯುಲರಾಗಿ ಅದೇ ವರ್ಡ್ನ ಯೂಸ್ ಮಾಡಬೇಕು ಅಂತ ಗೊತ್ತಾಗಲ್ಲ. ಸೊ that ಇವಾಗ ಮನೆ ಬಿಡಿಸೋ ಒಂದು ಕಾರ್ಯ ಏನಿದೆ ಅದನ್ನು ಮಾಡ್ತಾ ಇದ್ದಾರೆ. ಮನೆಯಲ್ಲಿ ಅವ್ರಿಗೆ ಏನು ಇಷ್ಟ ಅದನ್ನು ಹಾಕಿ ಮಾಡಿಸಿ ಕಳಿಸ್ಬೇಕು. ಸೊ ಹಿಂಗೆಲ್ಲ ಮಾಡಾದಮೇಲೆ ಮನೆ ಬಿಡಿಸೋದು ಅಂತ ಅಂತಾರೆ. ಸೊ ಅದೆಲ್ಲ ಆದಮೇಲೆ ಸೊ ಇದೆಲ್ಲ ಬಂದು ನಡೆದಿದ್ದು ನಮ್ಮ ಫಾರ್ಮ್ ಹೌಸ್ನಲ್ಲೇ. ನಮ್ಮ ಫಾರ್ಮ್ ಹೌಸ್ ಪಕ್ಕದಲ್ಲೇ ದೇವರ ಒಂದು ಗುಡಿ ಕೂಡ ಕಟ್ಟಿದ್ರು. ಸೊ ಅಲ್ಲಿ ಊರಲ್ಲಿ ಒಂದು 20ರಿಂದ 25 ಜನ ಮಾಲೆ ಹಾಕಿಸ್ಕೊಂಡಿರ್ತಾರೆ. ಸೊ ಅವರೆಲ್ಲರೂ ಆ ಗುಡಿಲೇ ಮಲಗಿರಬೇಕು, ಹಾಗೆ ಆ ಗುಡಿಲೇ ಭಜನೆ ಎಲ್ಲ ಮಾಡಬೇಕು. ಸೊ ಅವ್ರವ್ರ ಇಷ್ಟ, 3 ಡೇಸ್ಗೆ ಮಾಲೆ ಹಾಕಿಸ್ಕೊಳ್ಳೋರು ಹಾಕಿಸ್ಕೋತಾರೆ, ಇಲ್ಲ 5 ಡೇಸ್ ಇರ್ತಾರೆ, ಇಲ್ಲ 7 ಡೇಸ್ ಇರ್ತಾರೆ. ಸೊ ಅಲ್ಲಿ ಡಿಪೆಂಡ್ಸ್ ಅವ್ರು ಹೇಗೆ ಕೇಳ್ತಾರೆ ಗುರು ಸ್ವಾಮಿಗಳು. ಸೊ ಆ ರೀತಿಯಾಗಿ ಕೇಳಬೇಕಾಗತ್ತೆ. ಸೊ ಅದೆಲ್ಲ ಆದಮೇಲೆ ಇದು ನೆಕ್ಸ್ಟ್ ಡೇ ಅಂದರೆ ಥರ್ಡ್ ಡೇ. ಥರ್ಡ್ ಡೇ ಅಂದರೆ ಇಲ್ಲಿ ಅನ್ನದಾನ ಮಾಡೋದು, ಅಂದರೆ ಪ್ರಸಾದ ಮಾಡಿ ಹಂಚೋದು ಜನಗಳಿಗೆ. ಸ್ವಾಮಿಗಳೇ ಮಾಡಿ ಸ್ವಾಮಿಗಳೇ ಎಲ್ಲ ಪ್ರತಿಯೊಂದೂ ಮಾಡಿ ಹಂಚೋದು. ಅಂದರೆ ಆ ಜನಗಳು ತಿಂದಿರೋ ಒಂದು ಎಲೆ ಅದನ್ನೆಲ್ಲ ಎತ್ತಬೇಕು, ಪ್ರಸಾದ ಮಾಡಿ ಕೊಡೋದು ಜನಗಳಿಗೆ ಅಂತ. ಸೊ ಇದು ಒಂದು ಥರ್ಡ್ ಡೇ ಆಗುತ್ತೆ. ಸೊ ಇದು ಕೂಡ ಅಲ್ಲೇ ನಮ್ಮ ಫಾರ್ಮ್ ಹೌಸ್ನಲ್ಲೇ ಮಾಡಿ ಇದ್ದಿದ್ದು. ಸೊ ತುಂಬ ಚೆನ್ನಾಗಿತ್ತು ಅಲ್ಲೆಲ್ಲ ಪ್ರಿಪ್ರೇಷನ್ಸ್ ಎಲ್ಲ. ಟೋಟಲಿ ನಿಜ ಹೇಳಬೇಕು ಅಂದರೆ ಫಾರ್ the first time ನಮ್ಮ ಫಾರ್ಮ್ ಹೌಸ್ನಲ್ಲಿ ನಾನು ಅಡುಗೆ ಮಾಡದೇ ಇರುವಂತಹ ದಿನಗಳು ಅಂತ ಅಂದರೆ ಇದೆ ಈ 3-4 ದಿನಗಳೇ ನಾನು ಅಡುಗೆ ಮಾಡಲಿಲ್ಲ ಅಂತ ಅಂದರೆ ಇದೇ ದಿನಗಳು. ಸೊ ಪ್ರತಿಯೊಂದು ಅಡುಗೆ ತಿಂಡಿ ಎಲ್ಲ ಅವರೇ ಮಾಡೋರು, ನಮಗೂ ಕೂಡ ಕೊಡೋರು. ಸೊ ಇಲ್ಲಿ ಪಲಾವ್ ಆಗಿರ್ಬೋದು, ಅನ್ನ, ಸಾಂಬಾರು, ರೈಸ್ ಪ್ರತಿಯೊಂದನ್ನು ಕೂಡ ಸ್ವಾಮಿಗಳೇ ಮಾಡಬೇಕು. ಹೆಚ್ಚೋದು ಸಮೇತ ನಮ್ಮ ಯಾವುದೇ ರೀತಿಯಾದಂತಹ ಎಲ್ಪ್ನ ತಗೊಳ್ಳಲ್ಲ,
ಚೆನ್ನಾಗಿ ತುರಿದು ಐದನೇ ಕೈ ನಿಮ್ಮದು.
ಎಲ್ಲ ಅವರೇ ಮಾಡೋದು. ಸೊ ಆಲ್ಮೋಸ್ಟ್ ಇವಾಗ ಎಲ್ಲೇ ಹೋದ್ರೂ ಹೆಣ್ಮಕ್ಳು ಹೋಗಿ ಕೈ ಹಾಕ್ತೀವಿ ಅಂದರೆ ಯಾರೂ ಬೇಡ ಅನ್ನಲ್ಲ. ಬಟ್ ಈ ಟೈಮ್ ಏನು ಅಂದರೆ ಯಾವುದೇ ಕಾರಣಕ್ಕೂ ಬೇಡ ಹೋಗಿ ಅಂತ ಅಂದರು. ಸೊ ಖುಷಿ ಆಯಿತು ಒಂಥರ. ಸೊ ಇದು ಫೈನಲ್ ಡೇ, ಲಾಸ್ಟ್ ಡೇ, ಇರುಮುಡಿ ಕಟ್ಟೋ ದಿನ ಅಂತ ಅಂತಾರೆ. ಸೊ ಆ ಒಂದು ದಿನದಲ್ಲಿ ಇವರೇ ಈ ಒಂದು ಮಂಟಪನೆಲ್ಲ ಬಾಳೆ ಒಂದು ದಿಂಡಿನಲ್ಲಿ ಮಾಡಿರೋದು. ಸೊ ರೆಡಿಮೇಡ್ ಮಾಡ್ತಾರೆ ಕೆಲವು ಸಿಟಿಲೆಲ್ಲ, ರೆಡಿಮೇಡ್ ಒಂದು ಪೀಠ ತಂದು ಇಟ್ಟು ಪೂಜೆ ಮಾಡ್ತಾರೆ. ಬಟ್ ಇಲ್ಲಿ ಏನಂದರೆ ನಾನು ವಿಡಿಯೋ ಮಾಡೋದನ್ನ ಮರೆತೆ. ಅದು ಆ್ಯಕ್ಚುಲಿ ದಿಂಡನ್ನು ಕಟ್ ಮಾಡಿ ಕಟ್ ಮಾಡಿ ಮಾಡೋದು ತುಂಬ ಚೆನ್ನಾಗಿತ್ತು. ಅಲ್ಲಿ ಒಂದು ಗುಂಡು ಪಿನ್ನು ಸಮೇತ ಅವರು ಯೂಸ್ ಮಾಡಿಲ್ಲ, ಹೊರಗಡೆದು ಮುಳ್ಳು, ಗಬ್ಳಿ ಮುಳ್ಳು ಅಂತ ಹೇಳ್ತಾರೆ, ಅದನ್ನು ಯೂಸ್ ಮಾಡಿ ಮಾಡಿರುವಂತಹ ಮಂಟಪ. ಆಲ್ಮೋಸ್ಟ್ ಒಂದು 4 to 5 hours ತೊಗೊಂಡ್ರು ಅದನ್ನು ಮಾಡೋದಕ್ಕೆ, ತುಂಬ ಚೆನ್ನಾಗಿತ್ತು. ಸೊ ಅದೆಲ್ಲ ಆದಮೇಲೆ ಇಲ್ಲಿ ಮೆಟ್ಲು ಅಲ್ಲಿ ಎಷ್ಟು ಎಲ್ಲಿ ಶಬರಿಮಲೆಯಲ್ಲಿ ಎಷ್ಟು ಮೆಟ್ಲು ಇದೆಯಲ್ಲ, ಗೋಲ್ಡನ್ ಸ್ಟೆಪ್ಸು, ಸೊ ಅದನ್ನು ಇವರು ರಂಗೋಲಿಯಲ್ಲಿ ಅವರೇ ಬಿಟ್ಟು ಬರೆದು ಯಾವ್ಯಾವ ಮೆಟ್ಲು ಯಾವ್ಯಾವ ರೀತಿ ಅದನ್ನು ಬರೆದು ಮಾಡಿರೋವಂಥದ್ದು ತುಂಬ ಚೆನ್ನಾಗಿತ್ತು. ಸೊ ಏನಕ್ಕೆ ಅದನ್ನು ಪರ್ಟಿಕ್ಯುಲರಾಗಿ ನನ್ನ ವಿಡಿಯೋದಲ್ಲಿ ಹಾಕ್ತಿದ್ದೀನಿ ವ್ಲಾಗಲ್ಲಿ ಅಂದರೆ ಇದು ಫುಲ್ ಮೆಮೊರಬಲ್ ನನಗೊಂಥರ, ಸೊ ಹಾಗಾಗಿ ಹಾಕಿದ್ದೀನಿ. ಸೊ ಇದು ಫೈನಲ್ ಡೇ ಪೂಜೆ, ಇಲ್ಲಿ ಗುಡಿಯಲ್ಲಿ ಮಾಡುವಂಥ ಫೈನಲ್ ಡೇ ಪೂಜೆ, ಹಾಗೆ ಇರುಮುಡಿ ಕಟ್ಟುವಂತಹ ದಿನ. ದಿನಕ್ಕೆ 2 ಬಾರಿ ಈ ರೀತಿ ಸ್ನಾನ ಮಾಡಿ ಭಜನೆ ಮಾಡುವಂಥದ್ದು. ಸೊ ಇದು ಎರಡನೇ ಸಲ ನೈಟ್ ಮಾಡ್ತಾಯಿದ್ದಾರೆ. ಸೊ ಇದೆಲ್ಲ ಆದಮೇಲೆ ಇರುಮುಡಿ ಕಟ್ಟೋದು ಅಂದರೆ ಮನೆಯವರೆಲ್ಲ ಬಂದು ಆ ಅಕ್ಕಿ, ತುಪ್ಪದ ಕಾಯಿ ಎಲ್ಲ ಹಾಕಿ ಕಟ್ಟುವಂಥದ್ದು. ಸೊ ಇದು ನಮ್ಮ ಹಸ್ಬೆಂಡ್ಗೆ ಹಾಕ್ತಾ ಇರುವಂಥದ್ದು, ಮಕ್ಕಳು, ನಾವು, ಅವ್ರ ತಾಯಿ ಎಲ್ಲ ಬಂದು ಹಾಕಿ. ಸೊ ಇನ್ನೇನು ಹೊರಡುವಂತಹ ಸಮಯ. ಸೊ ನೈಟ್ ಹೊರಡಲಿಲ್ಲ ಇಲ್ಲಿ, ಮಾರ್ನಿಂಗ್ ಹೊರಟರು. ತುಂಬ ಚಳಿ ಇದ್ದಿದ್ದರಿಂದ ನೈಟ್ ತುಂಬ ಕಷ್ಟ ಆಗುತ್ತೆ. ಸೊ ಹಾಗಾಗಿ ಅವರೇ ಊರಲ್ಲಿ ಪ್ರತಿ ವರ್ಷ ನಡೆಸುವಂತಹ ಇದೊಂದು ಸಂಸ್ಕೃತಿ. ಈ ವರ್ಷವೂ ಕೂಡ ಇವರು ಹೋಗ್ತಾಯಿದ್ರು. ಸೊ ಬಸ್ಸು ಹೊರಟಿತ್ತು, ಎಲ್ಲ ರೆಡಿಯಾಗಿ ಫುಲ್ಲು ಟಿಪ್ ಟಾಪಾಗಿ ಹೊರಟು ನಿಂತಿದ್ದಾರೆ. ಪೂಜೆ, ಶ್ರದ್ಧೆ, ಭಕ್ತಿ ಮನುಷ್ಯನಿಗೆ ಎಷ್ಟು ಮುಖ್ಯ ಅಂತ ಅಂದರೆ ತುಂಬ ಮುಖ್ಯ ಆಗುತ್ತೆ. ಅದರಲ್ಲೂ ಈ ಹಳ್ಳಿಗಳಲ್ಲಿ ಏನೇನು ವಾಡಿಕೆಗಳನ್ನ ಇಟ್ಕೊಂಡಿದ್ದಾರೆ, ಅದು ಎಷ್ಟು ಚೆನ್ನಾಗಿದೆ, ಇನ್ನೂ ಉಳಿದಿದೆ ಅನ್ನೋದು ಇದೇ ಸಾಕ್ಷಿ. ಸೊ ನನಗಂತೂ ತುಂಬ ಖುಷಿ ಆಯಿತು, ಒಂದು ಒಳ್ಳೆ ಎಕ್ಸ್ಪೀರಿಯನ್ಸು. ಏನೇ ಆಗಲಿ ಹ್ಯಾಪಿ ಜರ್ನಿ ಅಂತ ಹೇಳ್ತಾ ಇವತ್ತಿನ ಒಂದು ಈ ಪುಟ್ಟ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇನ್ನು ಈ ಹಳ್ಳಿಯ ರಿಲೇಟೆಡ್ ವಿಡಿಯೋಗಳು ಬೇಕಿದ್ದರೆ ಒಂದು ಲೈಕ್, ಶೇರ್, ಕಮೆಂಟ್ ಮಾಡ್ತಾ ನಿಮ್ಮ ಪ್ರೋತ್ಸಾಹವನ್ನು ತಿಳಿಸಿ. ಮನೆಯಲ್ಲಿ ಬಂದು ದೀಪ ಉರಿಸ್.